ನೋಡ್ಬೋದು ನಮ್ಮ ಅಭಿಮನ್ಯುಗೆ ಇದು ಪ್ರಾಕ್ಟೀಸ್ ಅಂತಲೇ ಹೇಳ್ಬೋದು. ಅಲ್ಲಿ ಬಂದು ನಮ್ಮ ಅಂಬಾರಿ ಕಟ್ಟೋ ಜಾಗ. ಇದು ಬಂದು ಇಲ್ಲಿ ನಮ್ಮ ಕಾವೇರಿ ಹಾಗೂ ಹೇಮಾವತಿ ನಮ್ಮ ಅಭಿಮನ್ಯುಗೆ ಪ್ರಾಕ್ಟೀಸ್ ಅಂತಲೇ ಹೇಳ್ಬೋದು.
ಈ ಕಡೆ ಬನ್ನಿ, ಸೈಡ್ ಹೋಗ್ರಿ.
ನೋಡ್ತಾ ಇರ್ಬೋದು, ಇದು ಇವತ್ತಿನ ಈವ್ನಿಂಗ್ ವಾಕ್ ಆಗಿರುತ್ತೆ. ಲಾಸ್ಟ್ ವರ್ಷ ನಮ್ಮ ಧನಂಜಯ ಬಂದು ನಿಶಾನೆ ಆನೆ ಆಗಿರ್ತಾನೆ. ಈ ವರ್ಷನೂ ಕೂಡ ಇದು ಮುಂದೆ ಹೋಗ್ತಾ ಇದೆ. ಲಾಸ್ಟ್ ವರ್ಷ ಗೋಪಿ ಬಂದು ನಮ್ಮ ನೌಫತ್ ಆನೆ ಆಗಿರುತ್ತೆ, ಅದು ಕೂಡ ಅದರಿಂದ ಬರ್ತಾ ಇರ್ತದೆ. ಈ ವರ್ಷನೂ ಅದೇ ಪ್ರೊಸೀಜರ್ ಇರ್ಬೋದು. ಅದಕ್ಕಾಗಿ ಈ ಥರ ಪ್ರಾಕ್ಟೀಸ್ ಅರಮನೆ ಒಳಗಡೆ ಮಾಡಿಸ್ತಾ ಇದ್ದಾರೆ. ಅದರಿಂದ ಬರ್ತಾ ಇರೋದು ನಮ್ಮ ಮಹೇಂದ್ರ ಹಾಗೂ ರೂಪ ಹಾಗೂ ಶ್ರೀಕಂಠ. ಇದು ಸಾಲಾನೆಗಳು, ಇದು ಸಾಲಾನೆ ಆಗಿ ಬರ್ತಾ ಇದೆ ಇವಾಗ. ಅದರಿಂದ ಏಕಲವ್ಯ ಮತ್ತು ನಮ್ಮ ಕಂಜನ್, ಹಿಂದ್ಗಡೆ ಸುಗ್ರೀವ, ಹೇಮಾವತಿ ಎಲ್ಲ ಬರ್ತಾಯಿದೆ. ಅದು ಸಾಲಾನೆ ಆಗಿರುತ್ತೆ. ಹಾಂ, ಇರಿ ಕಟ್ ಮಾಡಿ.
ಭೀಮಾ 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 ಭೀಮಾ.
ಮಾತಾಡಿ
ಲಾಂಗ್ ಶಾಟ್.
ಮಾತಾಡಿ ಬೈ, ಮಾಡ್ತೈತೆ.
ಹ್ಞೂ ಮಾಡಿ. ಇದು ನಮ್ಮ ಫೈನಲ್ ಡೇಗೆ ಏನಿರುತ್ತೆ ಅದೇ ರಿಹರ್ಸಲ್ ಅನ್ಬೋದು. ಡೈಲಿ ಈ ಥರ ಪ್ರಾಕ್ಟೀಸ್ ಇರುತ್ತೆ. ಮೊದಲನೇದಾಗಿ ಧನಂಜಯ ಬಂದರೆ, ಎರಡನೇದಾಗಿ ಹನ್ನೆರಡರಿಂದ ಹದಿಮೂರು ವರ್ಷ ಎಕ್ಸ್ಪೀರಿಯೆನ್ಸ್ ಇರೋ ನಮ್ಮ ಗೋಪಿ ಆನೆ ಬರ್ತಾಯಿದೆ. ಅದ್ರ ಹಿಂದ್ಗಡೆ ನಮ್ಮ ಮಹೇಂದ್ರ, ರೂಪ, ಅದ್ರ ಹಿಂದ್ಗಡೆ ನಮ್ಮ ಭೀಮಾ, ಕಂಜನ್ ಹಾಗೂ ಹೇಮಾವತಿ ಎಲ್ಲ ಆನೆಗಳು ಸಾಲಾಗಿ ಬರ್ತಾಯಿದೆ.
ಮಾಡಿ.
ಹ್ಞೂ.
ಅಲ್ಲೆಲ್ಲ ಸೆಲ್ಯೂಟ್ ಹೊಡಿಸ್ತಾರಲ್ಲ, ಅಲ್ಲಿ ಮಾಡಿ.
ಭೀಮಾ ಅಲ್ಲಿ ಬತ್ತ ತಡಿ ಗುರು, ಈ ಮೂರಲ್ಲ ಆದ್ರೆ ಇನ್ನೂ ಹಿಂದೆ ಅದು.
ಅದು ನಂಗೆ ಹಿಂದ್ಗಡೆ ಮಾಡಿ ಒಂದು ವೈಡ್ ಆ್ಯಂಗಲು.
ಯಾವುದು?
ಇವ್ರದ್ದು ಮಾಡಿದ್ರಾ?
ಮಾಡಿದ್ದೀನಿ.
ನಿಮ್ದು ವಿಡಿಯೋ ಮಾಡಿದ್ರ ಅಂತ ಕೇಳಿದೆ. ಕಳಿಸ್ತೀನಿ ಕಳಿಸ್ತೀನಿ. ಹಾಂ, ಅಲ್ಲೇ ಮಾಡ್ತೀನಿ.
ಅರ್ಥ ಆಯ್ತಾ ನಿಮಗೆ? ಅರಮನೆ ಬ್ಯಾಕ್ ಡ್ರಾಪಲ್ಲಿ ಚೆನ್ನಾಗಿ ಬರ್ತದೆ.
ಹ್ಮ್.
ಲವ್, ಇಲ್ಲಿಗೆ ಬತ್ತಿಯಲ್ಲಿ ಸೈಡ್ ಬಾ ಮರ್ಯಾ.
ಅವನು ಅಡ್ಡ ಬಂದ.
ಹ್ಞೂ.
ಕಟ್ ಮಾಡ್ಬೋದಲ್ವ ಅದನ್ನ?
ಹ್ಞೂ.
ಹಿಂದ್ಗಡೆ ಮೇಲೆ ಕೂತಿರೋದು. ಈ ದಸರಾ
ಹ್ಞೂ.
ಕೊನೆಗೆ ಭೀಮ ಅಭಿಮನ್ಯುನೇ ಬರೋದ ಅಂಬಾರಿ?
ಹ್ಞೂ. ಹ್ಞೂ.
ಹಾಂ,
ಹ್ಞೂ.
ಈ ಫ್ರಂಟ್ ಅಂಬಾರಿ ಹೇಳ್ಬೋದು.